ನಾನು ಶಾಪ.
Guarantee news ಕೂಡ ಇವ್ರ ಜೊತೆಗೆ ನಿಂತಿರುತ್ತೆ. ನಾನು ಹೇಳಿದೆ ಎಷ್ಟೊತ್ತು ನಿಮಗೆ ಒಂದು ರೀತಿ ಈ ಹಣಕಾಸಿನ ವಿಚಾರ ಅಲ್ಲ, ಈ ಸಪೋರ್ಟ್ ಬೇಕಾಗಿರೋದು ನಿಮಗೆ. ರಾಜ್ಯದ ಇಡೀ ಜನತೆ ನಿಮ್ಮ ಪರವಾಗಿರುತ್ತೆ, ಗ್ಯಾರಂಟಿ ನ್ಯೂಸ್ ಇಡೀ ಟೀಮ್ ನಿಮ್ಮ ಪರವಾಗಿರುತ್ತೆ. ಖುದ್ದಾಗಿ ಪರ್ಸ್ನಲ್ ಅಂತ ತಗೊಂಡಾಗ ನಾನು ನಿಮ್ಮ ಪರವಾಗಿದ್ದೀನಿ, ನನ್ನ ತಂಡ ಪರವಾಗಿದೆ. ಎಸ್, ನಾನು ಈ ಸಂದರ್ಭದಲ್ಲಿ ಇನ್ನೊಂದ್ಸಲ ಹೇಳಬೇಕು, ನಮ್ಮ ಗ್ಯಾರಂಟಿ ನ್ಯೂಸ್ನ ಪ್ರಧಾನ ಸಂಪಾದಕಿ ರಾಧಾ ಹಿರೇಗೌಡರ್ ಜೊತೆಗೆ ನಮ್ಮ MD editor ನಮ್ರತಾ ಅವರು ಇಬ್ಬರು ಕೂಡ ನಿಮ್ಮ ಪರವಾಗಿದ್ದಾರೆ. ನಮ್ಮ ಕೈಲಾದಂತಹ ಸಹಾಯಕ್ಕೆ ಮುಂದಾಗ್ತಾ ಇದ್ದಾರೆ. ನಮ್ಮ ಕಂಪ್ನಿ ನಿರ್ದೇಶಕಿ ನಮ್ರತಾ ಮತ್ತು ನಮ್ಮ ಚಾನೆಲ್ನ ಪ್ರಧಾನ ಸಂಪಾದಕಿ Radha Hiregoudar, thank you so much madam.
ಬರಬೇಕು. ಎಷ್ಟೋ ಜನ ನ್ಯೂಸ್ ಚಾನೆಲ್ಗಳನ್ನು ರಿಕ್ವೆಸ್ಟ್ ಮಾಡಿದ್ದೀವಿ ಮೇಡಮ್,
ಗ್ಯಾರಂಟಿ ನಾವು ನಿಂತಿರೋದೇ ನಿಮ್ಮ ಪರವಾಗಿ, ಗ್ಯಾರಂಟಿ ಇರೋದೇ ಜನರ ದನಿಗಾಗಿ.
ಒಂದು ಸ್ಟೇಟ್ ನ್ಯೂಸ್ ಮಾಡಿಕೊಡಿ, ಒಂದು ಸ್ಟೇಟ್ ನ್ಯೂಸ್ ಮಾಡಿಕೊಡಿ ಅಂತ ಸುಮಾರು 6 ತಿಂಗಳುಗಳಿಂದ ರಿಕ್ವೆಸ್ಟ್ ಮಾಡ್ತಿದ್ದೀವಿ.
ಇವತ್ತು ತನಕ ಒಬ್ಬರು ಬಂದಿಲ್ಲ. ಡೇ ಒನ್ನಿಂದ ನವಂಬರಿಂದ ಶುರು ಮಾಡಿದ್ದೀವಿ.
ಇವತ್ತರೆಗೂ ಒಬ್ಬರು ಮುಂದೆ ಬಂದಿರಲಿಲ್ಲ. ಅಕ್ಟೋಬರಲ್ಲಿ ದೀಪಾವಳಿ ಹಬ್ಬ ಬಂತು, 8ನೇ ತಾರೀಕಿಂದ ಇವತ್ತಿನವರೆಗೂ ಎಷ್ಟು ಸಲ ರಿಕ್ವೆಸ್ಟ್ ಮಾಡಿದ್ದೀವಿ, ಒಂದು ಸ್ಟೇಟ್ ನ್ಯೂಸ್ ಮಾಡಿಕೊಡಿ, ಒಂದು ಸ್ಟೇಟ್ ನ್ಯೂಸ್ ಮಾಡಿಕೊಡಿ ಅಂತ. ಒಂದೇ ಒಂದು ಚಾನಲ್ಲು ಮುಂದೆ ಬಂದಿರಲಿಲ್ಲ. ನಿಮ್ಮ ಚಾನಲ್ಗೆ ನಾನು ಎಷ್ಟು ಸಲ ಧನ್ಯವಾದ ಹೇಳಿದ್ರು ಸಾಲಲ್ಲ.
ತುಂಬಾ ಹೇಳ್ತೀವಿ ನಿಜಕ್ಕೂ, ನಾವು ಸುಮ್ಮನೆ ಹೇಳ್ತಾ ಇಲ್ಲ. ಎಲ್ಲರೂ ಬೇಕಾದ್ರೆ ತೆಗೆದು ನೋಡ್ಬೋದು.
ಇದು ನಿಮ್ಮನ್ನು ಹೊಗಳಕ್ಕೋಸ್ಕರ ಹೇಳ್ತಿಲ್ಲ.
ಇವತ್ತಿಗೂ
ನಮ್ಮ ವಾಟ್ಸಪ್ಗಳು ತೆಗೆದ್ರೆ ನಮ್ಗೆ ಯಾವ್ಯಾವ ಚಾನಲ್ದು ನಂಬರ್ಗಳು ಸಿಕ್ಕಿದೆ, ಎಲ್ಲರಿಗೂ ಮೆಸೇಜ್ ಮಾಡಿದ್ದೀವಿ, ಕೈಕಾಲು ಹಿಡಿದಿದ್ದೀವಿ, ಗೋಗರ್ದಿದ್ದೀವಿ ಮೇಡಮ್.
ಹೋಗಿ ಭೇಟಿನೂ ಮಾಡಿದ್ದೀವಿ. ಆದರೆ ಯಾರು ಚಾನಲ್ ಅವರು ಒಬ್ಬರು ಮುಂದೆ ಬಂದಿಲ್ಲ ಮೇಡಮ್.
ಆ್ಯಕ್ಚುಲಿ ನಾನು ಈ ಕಾರ್ಯಕ್ರಮ ಮಾಡಬೇಕಾಗಿತ್ತು ಮೇಡಮ್, ಬಟ್ ನನಗೆ ಮಾಡೋಕ್ಕಾಗಲ್ಲ, ನಾನು ಮಾತಾಡೋಕ್ಕೂ ಆಗೋದಿಲ್ಲ.
ಹಾಂ,
ಮೈಕ್ ಕೊಡ್ಲಾ ಮ್ಯಾಮ್? ಮೈಕ್.
ಹಾಂ, ಇಲ್ಲ ಈ ಮೈಕಲ್ಲಿ ಬರ್ತಿರ್ಬೋದು.
ಹಾಂ, ಓಕೆ.
ನನಗೆ ಪಾಪ ನನ್ನ ಚಾನಲ್ನ ಎಲ್ಲ ತಂಡದ ಸದಸ್ಯರು ಮೇಡಮ್ ನೀವು ಮಾಡಬೇಕು ಈ ಕಾರ್ಯಕ್ರಮ ಅಂದರು. ಬಟ್ ನನಗೆ ನೀವು ಅಳೋದು ಕಂಡ್ರೆ ನಾನು ಇನ್ನು ಕಾರ್ಯಕ್ರಮ ಪೂರ್ತಿ ಅಳ್ತಾನೆ ಇರ್ತೀನಿ ಅಂತ ಮತ್ತೆ ವಿದ್ಯಾ ಅವ್ರಿಗೆ ಹೇಳಿದ್ವಿ ಈ ಕಾರ್ಯಕ್ರಮ ಮಾಡಿ ಅಂತ. ಬಟ್ ಒಂದಂತೂ ಸತ್ಯ, ನಮ್ಮ ಕರ್ನಾಟಕದ ಜನ ತುಂಬ ಕರುಣಾಮಯಿಗಳು, ಯಾವತ್ತೂ ಕೈ ಬಿಡಲ್ಲ. ನಮ್ಮ ಗ್ಯಾರಂಟಿ ನ್ಯೂಸ್ ಆಯಿತು, ನಾವು ಅವ್ರ ಮಡಲ್ಗೆ ಹಾಕಿದ್ದೀವಿ, ಮತ್ತು ಈ ಮಗುನೂ ಕೂಡ ಇವತ್ತು ಕರ್ನಾಟಕದ ಜನತೆಯ ಮಡಲಿಗೆ ಹಾಕಿದ್ದೀವಿ. ಆ ಮಗುನ ಉಳಿಸೋದು ಬೆಳೆಸೋದು ಈ ಒಂದು ಜನರಿಗೆ ಬಿಟ್ಟಿದ್ದು. ಯಾಕೆ ಅಂತಂದರೆ
ನೀವು ಕುಗ್ಗಬೇಡಿ ಮೇಡಮ್, ಅಷ್ಟೇ. ನೀವು ಧೈರ್ಯ ತಗೊಳ್ಳಿ, ನೀವು ಸ್ಟ್ರಾಂಗ್ ಆಗಿರಿ, ಎಲ್ಲ ಒಳ್ಳೇದಾಗತ್ತೆ. ಆ ದೇವ್ರಿದಾನೆ
ಸೊ ಬೇರೆಯವ್ರಿಗೆ ಹೇಳೋದಲ್ಲ ಮೇಡಮ್, ಅದು ನಮ್ಮಿಂದನೇ ಶುರುವಾಗಬೇಕು. ಸೊ ನಾವೆಲ್ಲ ಏನು ಶ್ರೀಮಂತರ ಅಲ್ಲ,
ಈ ಟೀಮ್ ಜೊತೆ ಕೆಲಸ ಮಾಡ್ತಿರೋದು ನಂಗೆ ತುಂಬ ಖುಷಿ ಅನ್ನಿಸ್ತಿದೆ ನಿಮ್ಮ ಮಾತು ಕೇಳಿಸ್ಕೊಂಡು.
ಸೊ ನಾವೇನು ಶ್ರೀಮಂತರಲ್ಲ, ಬಟ್ ನಮ್ಮ ಸಂಸ್ಥೆಯಿಂದ ಒಂದು ಚಿಕ್ಕ, ಯಾಕೆಂದರೆ ನಾವು ಹೇಳೋದಲ್ಲ ಬೇರೆಯವ್ರಿಗೆ, ಈ ಕಡೆ ಬನ್ನಿ ನಮ್ದು, ಹೇಳೋದಲ್ಲ ಬೇರೆಯವ್ರಿಗೆ ಸಪೋರ್ಟ್ ಮಾಡಿ ಅಂತ, ನಾವು ಕೂಡ ಒಂದು ಸ್ವಲ್ಪ ಮಾದರಿ ಆಗಿರಬೇಕು.
ಮಾದರಿ.
ನಮ್ಮ ಒಂದು Aarohana Vision Media Limited guarantee news ಕಡೆಯಿಂದ ತುಂಬ ಚಿಕ್ಕದಾದಂತಹ ಸಹಾಯ ಅಂತ ಹೇಳಲ್ಲ, ಇದು ಒಂದು ನಾವು ಬೇರೆಯವ್ರಿಗೆ ಹೇಳೋದಷ್ಟೇ, ಬೇರೆಯವ್ರಿಗೆ ಹೇಳೋದು, ಮೋಟಿವೇಟ್ ಮಾಡೋದು ಇದು ಅಂತ.
ಕಡೆಯಿಂದ ಸಹಾಯ.
ಓಕೆ,
ಮೇಡಮ್, ಏನು ಗೊತ್ತಾ, ಚಿಕ್ಕದು ದೊಡ್ಡದು ಅನ್ನೋದು ಇಲ್ಲಿ ಮ್ಯಾಟರ್ ಆಗಲ್ಲ.
ರಿಸೀವ್ ಮಾಡ್ಕೊಳ್ಳಿ ಮೇಡಮ್, ಇದು ನಮ್ಮ ಚಾನೆಲ್ ಪರವಾಗಿ.
Thanks madam. ತುಂಬ
ಎಲ್ಲ ಒಳ್ಳೇದಾಗತ್ತೆ, ದೇವ್ರ ಮೇಲೆ ಭಾರ ಹಾಕಿ.
Radha madam, Namrata madam, thank you so much. ಹೇಳಿ, ನೀವು ಮಾತಾಡ್ತಾ ಇದ್ರಿ.
ಸಹಾಯ ಅನ್ನೋದು ಚಿಕ್ಕದು ದೊಡ್ಡದು ಅಂತಲ್ಲ ಮೇಡಮ್. ಎಷ್ಟೋ ಜನದ ಹತ್ರ ದುಡ್ಡಿದೆ, ಎಷ್ಟೋ ಜನದ ಹತ್ರ ದುಡ್ಡಿಲ್ಲ. ಅದರಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಕೊಡುವಂಥ ಮನಸ್ಸು. ಅದು ಸಣ್ಣದಾಗಿರಲಿ ದೊಡ್ಡದಾಗಿರಲಿ, ಆ ಮನಸ್ಸು ಬಂದರೆ ಮಾತ್ರ. ಕೋಟ್ಯಾಂತರ ರೂಪಾಯಿ ದುಡ್ಡಿರೋರು ಇದ್ದಾರೆ, ಬರೀ 200 ರೂಪಾಯಿ ಕೂಲಿ ಮಾಡೋರು ಇದ್ದಾರೆ. ಮನಸ್ಸಿದ್ದು ಆಶೀರ್ವಾದ ಮಾಡ್ತಾರಲ್ಲ, ಅದಕ್ಕೆ ನಾವು ಬೆಲೆನೇ ಕಟ್ಟೋಕ್ಕಾಗಲ್ಲ.
ಎಸ್, ನೀವು ಈ ಚಾನಲಿಂದ ಹೊರಗೆ ಹೋಗೋ ಅಷ್ಟೊತ್ತಿಗೆ ಈ ರೀತಿಯ ನೆರವು ನಿಮಗೆ ನಾನು ಹೇಳಿದ್ನಲ್ಲ, ಬೆಟ್ಟದಂತೆ ಬಂದಿರೋ ಕಷ್ಟ ಮಂಜಿನಂತೆ ಕರ್ಗೋಗ್ಲಿ, ಕರ್ಗೋಗತ್ತೆ ಅನ್ನೋ ವಿಶ್ವಾಸ ನಮ್ಮ ಗ್ಯಾರಂಟಿ ಟೀಮ್ ಕಡೆಯಿಂದ ನಾನು ಹೇಳ್ತಾ thank you so much ಇಲ್ಲಿ ತನಕ ಬಂದಿದ್ದಕ್ಕೆ. ಎಸ್, ಮಗಳು ಹುಷಾರಾದ್ಮೇಲೆ ಮತ್ತೆ ಸಿಗೋಣ, ಮತ್ತೆ ಮಾತಾಡೋಣ. ಇಡೀ ರಾಜ್ಯದ ಜನತೆಗೆ ದೊಡ್ಡ ಧನ್ಯವಾದವನ್ನು ಹೇಳೋಣ. Thank you so much.
Thank you madam.
ಇನ್ನು ವೀಕ್ಷಕರೇ, ಇನ್ನೊಮ್ಮೆ ಹೇಳೋದಾದರೆ ರಾಜ್ಯದ ಜನ ನಾವು ಕೀರ್ತನ ಪರವಾಗಿ ನಿಂತ್ಕೊಳ್ಳೋಣ, ನಾವು ಅವಳ ಆರೋಗ್ಯದ ಪರವಾಗಿ ನಿಂತ್ಕೊಳ್ಳೋಣ, ನಾವು ಅವಳ ಆಯಸ್ಸಿನ ಪರವಾಗಿ ನಿಂತ್ಕೊಳ್ಳೋಣ ಅಂತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.